ಇತ್ತೀಚಿನ ದಿನದಲ್ಲಿ ನಾವು ಕೆಲವೊಂದು ಗಮನಿಸ್ತಾ ಇದ್ವಿ, ಕೇವಲ ಬೈಕ್ ರೈಡರ್ ಮಾತ್ರ ಸಾಮಾನ್ಯವಾಗಿ ಮೈನರ್ಗಳು ವೆಹಿಕಲ್ ಹೊಡಿತಾ ಇದ್ರು ಅಂತೇಳಿ. ಈಗ ನಮ್ದು ಈ ಬಟ್ಟೆ ತಯಾರಿಕಾ ಕಂಪನಿ ಇದೆಯಲ್ಲ, ಅಲ್ಲಿ ಮೊನ್ನೆ ಒಂದು ಮೀಟಿಂಗ್ ಮಾಡಿ ಅಲ್ಲಿನೂ ಸಲ ಕೆಲವೊಂದು ಮ್ಯಾಕ್ಸಿ ಕ್ಯಾಬು ಟೆಂಪೋದವರೆಲ್ಲ ಮೈನರು ವೆಹಿಕಲ್ ಓಡಿಸ್ತಾ ಇರುವಂತ ಮಾಹಿತಿ ಬಂದು ಅಲ್ಲಿ ನಿರ್ದಾಕ್ಷಿಣ್ಯವಾಗಿ ಹೇಳಿ ಬಂದಿನಿ, ಗಾಡಿ ಸೀಸ್ ಆಗ್ತದೆ ಅಂತೇಳಿ. ಕೆಲವೊಂದು ಆಟೋ ರಿಕ್ಷಾದಲ್ಲಿ ಮೈನರ್ ಹುಡುಗರು ಲೈಸೆನ್ಸ್ ಇದ್ದಿದ್ರು ಅಥವಾ 18 ವರ್ಷಕ್ಕಿಂತ ಒಳಗಿನವರು ವಾಹನ ಚಲಾಯಿಸ್ತಾ ಇದ್ರಂತ ಮಾಹಿತಿ ಬಂದಿದೆ. ಆಟೋ ಚಾಲಕರು ಈಗಾಗಲೇ ನಮ್ಮ ಇನ್ಸ್ಪೆಕ್ಟರ್ಗಳಿಗೆ PSIಗಳಿಗೆ ಕಡ್ಡಾಯವಾಗಿ ಅವರು ಯೂನಿಫಾರ್ಮ್ ನಲ್ಲಿ ಇರಲೇಬೇಕು, ಆಸ್ ಎ ಲೈಸೆನ್ಸ್ ತಗೊಂಡವನು. ಎರಡನೇದು ಅದೊಂದೇ ಅಲ್ಲ, ಮೈನರ್ಗಳು ಏನಾದ್ರೂ ಹೊಡೆದಿದ್ರೆ ಆ ವೆಹಿಕಲ್ ಸೀಸ್ ಆಗ್ತದೆ. ಸೊ ಅವನು ಏನಾದ್ರೂ ಮೈನರು ಯೂನಿಫಾರ್ಮ್ ಹಾಕೊಂಡಿದ್ರೆ ಗೊತ್ತಾಗ್ತದೆ ಅವನು ಡ್ರೈವರ್ ಹೌದಲ್ಲ ಅಂತೇಳಿ. ಕೆಲವೊಂದ್ಸರಿ ಇಮಿಡಿಯೇಟ್ ಡ್ರೈವರ್ ಚೇಂಜ್ ಮಾಡ್ತಾ ಇರ್ತಾರೆ. ಅದಕ್ಕಾಗಿ ಇವೇ ಎರಡು ವಿಚಾರ ಕಡ್ಡಾಯ ಮಾಡಿದ್ರೆ. ಮತ್ತೆ ಆಟೋ ಯೂನಿಯನ್ ಅಂಡ್ ಚಾಲಕರಲ್ಲಿ ನನ್ನ ವಿನಂತಿ ಏನಂತ ಹೇಳಿದ್ರೆ, ಯೂನಿಯನ್ದವರು ಪೊಲೀಸರ ಸಹಕಾರ ಬೇಕಾಗಿದ್ರೆ ಯಾವುದೇ ಕಂಡೀಷನ್ ದಲ್ಲಿ ಈ ರೀತಿ ಅಪರಾಧ ಆಗುವುದನ್ನು ಅವರು ತಡಿಲೇಬೇಕು, ಅದು ಕರ್ತವ್ಯ ಆಗಿದೆ. ಯೂನಿಯನ್ ಮುಖಾಂತರ ಪ್ರತಿಯೊಂದು ಆಟೋದವರಿಗೂ ಮಾಹಿತಿ ಕೊಟ್ಟು ಈ ರೀತಿ ಕ್ರಮ ಆಗಬಾರ್ದು ಅಂದ್ರೆ, ಇಲ್ಲ ಅಂದ್ರೆ ನಾವು ಇನ್ನು ಹೆಚ್ಚಿನ ನಿರ್ದಾಕ್ಷಿಣ್ಯ ಕ್ರಮಕ್ಕೆ ಒಳಪಡಿಸಬೇಕಾಗ್ತದೆ.